ಬುಕ್ಗಳ ಹಂಚಿಕೆ ಮಾಡ್ತಾ ಇದ್ರಿ. ಆ, ಈ ಹಿಂದೆ ಆ, ಇದರ ಒಂದು ಉದ್ದೇಶ ಮುಂದೆ ರಾಜಕಾರಣಕ್ಕೆ ಏನಾದ್ರು ಬರ್ತಕ್ಕಂಥ?
ಆ ಥರ ಆಸೆ ಏನೂ ಇಲ್ಲ ನನಗೆ. ಈ ಥರ ಕ- ಕಾರ್ಯ ಮಾಡಿದಾಗ ನನಗೆ ಅರ್ಥ ಆಗಿದ್ದು ಜನ ಬೆಂಬಲದಿಂದ ಎಷ್ಟು ಖುಷಿ ಆಗುತ್ತೆ ಅನ್ನೋದು. ಈ ಖುಷಿನೇ ನಂಗೆ ದೊಡ್ಡದು. ಇದಕ್ಕೆಲ್ಲ ನಮಗೆ ಕಾರಣಕರ್ತರು ನಮ್ಮ ಎಸ್ ಆರ್ ವಿಶ್ವನಾಥ್ ಅವರು. ಯಾಕೆಂದ್ರೆ ನಾವು ಬಿಜೆಪಿ ಸೇರ್ಕೊಂಡಾಗ ನಮಗೆ ಕಾಮಗಾರಿಲಿ ಇವತ್ತು ನನಗೆ ತೋರಿಸ್ಕೊಟ್ಟಿರ್ಲಿಲ್ಲ ಅಂದ್ರೆ ಇವತ್ತು ಜನ ಗುರುತಿಸ್ತಿರ್ಲಿಲ್ಲ. ಇವತ್ತು ನಮ್ಮ ಹೆಗ್ಗಡದೇವನಪುರ ನಮ್ಮ ಪಂಚಾಯತಿ ಎಲ್ಲ ನಮ್ಮನ್ನು ಗುರ್ಸಾಗಿ ಮಾಡಿದೆ ಅಂದ್ರೆ ಬಿಜೆಪಿ ಪಕ್ಷ, ಅದು ಎಮ್ ಎಲ್ ಎ ಅವರ ಆಶೀರ್ವಾದ. ಹಂಗಾಗಿ ಇಷ್ಟು ಜನ ಸಂಪಾದನೆ ಮಾಡಿದ್ದೀನಿ ಅಂದ್ರೆ ನಮ್ಗೆ ಖುಷಿ ಆಗುತ್ತೆ. ಇದು ಮರೆಯೋಕ್ಕಾಗಲ್ಲ. ಪ್ರತಿ ವರ್ಷ ಇದನ್ನ ನೆನ್ಸ್ಕೊಂಡು ಹೋಗ್ತೀನಿ, ಯಾವುದೇ ಕಾರಣಕ್ಕೂ ನಿಲ್ಸಕ್ ಹೋಗಲ್ಲ.
ಈಗ ನೆಕ್ಸ್ಟ್ ನಿಮ್ಮ ನಾಯಕರ ಮಗ ಎಂ ಪಿಗೆ ಟ್ರೈ ಮಾಡ್ತಾ ಇದ್ದಾರೆ, ಆ, ಏನ್ ಏನ್ ಹೇಳ್ತೀರಿ?
ಸೀಟು ಅವ್ರಿಗೆ ಕನ್ಫರ್ಮ್ ಆಗಬೇಕು. ಈ ಸಲ ಜಯ ಬೇರೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಅವರೇ ಮಾಡ್ತಾರೆ, ಗೆಲ್ತಾರೆ. ಆ ಒಂದು ಸಹ ಇದರಲ್ಲಿ ನಾವು ಆನೆಸ್ಟ್ ಆಗಿ ಕೆಲಸ ಮಾಡ್ಕೊಂಡು ಪಕ್ಷ ಗೆಲ್ಲುವುದಕ್ಕೆ ಏನೇನ್ ಮಾಡಬೇಕು ಎಲ್ಲಾ ತರದ ಒಂದು ಆ, ಪ್ರಚಾರಗಳು ನಾವು ಮಾಡಿ ಓಟ್ನ ಗಳಿಸ್ಬೇಕು ಅಂತ ಗಳಿಸಲೇಬೇಕು. ನಮ್ಮ ಎಸ್ ಆರ್ ವಿಶ್ವನಾಥ್ ಅವ್ರ ಮಗ ಅಲೋಕ್ ಅವ್ರನ್ನ ಗಳಿಸ್ಕೊಳ್ಳೇಬೇಕು ಅಂತ ಖುಷಿ.
ಅಲೋಕ್ ಅವ್ರಿಗೆ ಯಾಕೆ ಟಿಕೆಟ್ ಕೊಡ್ಬೇಕು?
ಯಾಕೆಂದ್ರೆ ಇವತ್ತು ನಮ್ಮ ಯಲಹಂಕ ಕ್ಷೇತ್ರನೇ ಒಂದು ಮಾದರಿ ಆಗಿದೆ. ಈ ಮಾದರಿ ಕ್ಷೇತ್ರ ಈಗ ನಮ್ಮ ಶಾಸಕರೇ ಈ ತರ ಮಾಡಿದ್ರು ಅಂದ್ರೆ ಇನ್ ಮಗ ಏನ್ ಮಾಡೋದಿಲ್ವ, ಮಗರು ಮಾಡೋದಿಲ್ವಾ? ಇನ್ನೂ ಹೆಚ್ಚಿನ ಕಾರ್ಯಗಳು ಮಾಡೇ ಮಾಡ್ತಾರೆ. ಹಾಗಾಗಿ ಉತ್ಸಾಹಿ ಯುವಕರು ಅವರು ಪ್ರತಿಯೊಂದನ್ನು ಅರ್ತಿರ್ತಾರೆ ಅರ್ತಿರ್ತಾರೆ, ಕೆಲಸ ಕಾರ್ಯಗಳು ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಕೊಡ್ಬೇಕು.
thrimurthy ಅವ್ರ ಬರ್ತಡೇ ಇವತ್ತು, ಆ, ಏನ್ ಹೇಳ್ತೀರಿ?
thrimurthy ಸಮಾಜ ಸೇವೆಯಲ್ಲಿ ಉತ್ತಮವಾದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಸರ್ಕಾರಿ ಶಾಲೆಗೆ ಉಚಿತವಾಗಿ ಬುಕ್ ಪುಸ್ತಕಗಳನ್ನು ಕೊಡ್ತಾ ಇದ್ದಾರೆ, ನೋಟ್ಬುಕ್ಗಳನ್ನ. ಮತ್ತೆ ಅವರು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಅವರು ಇದೇ ರೀತಿ ಸಮಾಜ ಸೇವೆ ಮಾಡಲಿ ಅಂತ ಆಶಿಸ್ತೀನಿ.
ನಮ್ಮ ಯಲಹಂಕ ಕ್ಷೇತ್ರದಲ್ಲಿ thrimurthy ಯುವ ಮುಖಂಡರು, ಬಿಜೆಪಿ ಯುವ ಮುಖಂಡರು, ಮತ್ತೆ ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸ ಮಾಡಿದ್ದಾರೆ ಅವರು. ನಮ್ಮ ಹೆಗಡೆಪುರ ವಾರ್ಡ್ಗೆ ತುಂಬಾ ಕೆಲಸ ಮಾಡಿದ್ದಾರೆ. ಮತ್ತೆ ಅವರು ನಮ್ಮಲ್ಲಿ ನಾಯಕರಾಗಿ ಬೆಳೆದ್ಬಿಟ್ರು ಅವರು. ಕೆಲವರು ನಾಯಕರು ಆಗ್ತಾರೆ, ಇವರು ಬ್ಲಡ್ ಅಲ್ಲೇ ಬರ್ತಾರೆ ನಾಯಕರು ಇವರು. ಮತ್ತೆ ಒಂದು ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಹುಟ್ಟಿದಬ್ಬದ ಸಹ ರಾಜು ಅವರಾಗ್ಲಿ, ನಮ್ಮ ರವಿ ಅವರಾಗ್ಲಿ, ಇವರು ಅವ್ರ ಬ್ರದರು ಮತ್ತು ಅವ್ರ ಸ್ನೇಹಿತರು ಮಾತಾಡಿದ್ದಾರೆ.
ಇವತ್ತು ನಮ್ಮ ಅಣ್ಣ ನಮ್ಮ ಅಣ್ಣ ಆದಂತ thrimurthy ಅವರು ಹುಟ್ಟುಹಬ್ಬ. ಫಸ್ಟ್ ಆಫ್ ಆಲ್ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಮ್ಮ ಅಣ್ಣನ ಈ ಸ್ಥಾನದಲ್ಲಿ ನೋಡೋಕೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಇದೇ ತರ ನಮ್ಮ ಅಣ್ಣ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಅವರಿಂದ ಎಲ್ಲರಿಗೂ ಉಪಯೋಗ ಆಗ್ಲಿ, ಅವರಿಂದ ಊರಿಗೆ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಚಾಮುಂಡೇಶ್ವರಿನ ಕೇಳ್ಕೊಂತೀನಿ. ಇದೇ ರೀತಿ ಅವ್ರ ಕೈಲಾದ ಕೈ ಮೀರಿ ದೇವ್ರ ಶಕ್ತಿ ನೀಡ್ಲಿ, ಇದೇ ತರ ಜಾಸ್ತಿ ನೀಡುವಂತೆ ದೇವರಲ್ಲಿ ಕೇಳ್ಕೊಂತೀನಿ.
thrimurthy ಅವರ ಹುಟ್ಟುಹಬ್ಬ, ಏನೇನ್ ಕಾರ್ಯಕ್ರಮಗಳಿದಾವೆ?
ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆಲ್ಲ ಬುಕ್ಸ್ ವಿತರಣೆಗಳು ಮಾಡಿದ್ರು ಮಕ್ಳುಗಳಿಗೆಲ್ಲ. ಅದು ಬಿಜೆಪಿ ಮುಖಂಡ ಆದ್ಮೇಲೆ ಅನ್ನೋದಕ್ಕಿಂತ ಮೊದ್ಲಿಂದಾನು ಅವನು ಅದನ್ನ ರೂಢಿಸ್ಕೊಂಡ್ ಬಂದಿದ್ದಾನೆ. ಅನಾಥಾಶ್ರಮಕ್ಕೆ ಹೋಗೋದು, ಮಕ್ಳು ಇದು ವೈ ವೃದ್ಧಾಶ್ರಮಗಳಿಗೆಲ್ಲ ಹೋಗೋದು, ಅವ್ನ ಕೈಲಾಗಿದ್ ಸಹಾಯ. ಇವತ್ತಿನ ದಿವಸದಲ್ಲಿ ಅವನ ಹುಟ್ಟುಹಬ್ಬದ ಪ್ರಯುಕ್ತ ಅವನು ಏನ್ ಅನ್ಕೊಂಡಿದಾನೆ ಅನ್ನೋದು ಗೊತ್ತಿಲ್ಲ, ಅದು ಅದ್ ಮುಖಂಡ ಹಾಗೆ ಮಾಡ್ತಾ ಇದ್ದಾನೆ ಅನ್ನೋದು ಸುಳ್ಳಾಗುತ್ತೆ. ಅದು ಇವತ್ತು ಈ ವರ್ಷ ಏನ್ ಸ್ಟಾರ್ಟ್ ಮಾಡಿಲ್ಲ ಅವನು. ಬಿಜೆಪಿ ಮುಖಂಡ ಆಗಿ- ಆಗಿ ಬರೋದಕ್ಕಿಂತ ಮೊದ್ಲಿಂದಾನು ಅವನು ಅದನ್ನ ರೂಢಿಸ್ಕೊಂಡ್ ಬಂದಿದ್ದಾನೆ. ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆಲ್ಲ ಪ್ರತಿ ವರ್ಷನೂ ಬುಕ್ಗಳನ್ನೆಲ್ಲ ವಿತರಣೆ ಮಾಡ್ಕೊಂಡ್ ಬಂದಿದ್ದಾರೆ. ಬಡವರು ಬಗ್ರಿಗೆ ಏನಾಗುತ್ತೋ ಅದು ಇವತ್ತಿನ ದಿವಸದಲ್ಲಿ ಆ ಕೈಲಾದ ಸಹಾಯ ಮಾಡ್ಕೊಂಡಿದ್ದಾನೆ. ದೇವರ ಇದೇ ತರನೇ ಆಯಸ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ದೇವ್ರ ಹತ್ರ ಕೇಳ್ಕೊಂತೀನಿ.